Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ಜಮಖಂಡಿ ಜಿಲ್ಲೆಗಾಗಿ ಒಕ್ಕೊರಲಿನ ಧ್ವನಿ ಸಂಸ್ಥಾನ ಕಾಲದ ಬೇಡಿಕೆಗೆ ಇದೀಗ ಮತ್ತೆ ಭುಗಿಲೆದ್ದ ಜನ ರಾಜ್ಯದ 31ನೇ ಜಿಲ್ಲೆ ವಿಜಯನಗರವನ್ನಾಗಿ ರಾಜ್ಯ ಸಚಿವ ಸಂಪುಟದಲ್ಲಿ ಆದೇಶಿಸಿದೆ. ಆದರೆ ಜಮಖಂಡಿ ಜಿಲ್ಲೆಯಾಗಬೇಕೆನ್ನುವುದು ಪಟವರ್ಧನ ಸಂಸ್ಥಾನ ಕಾಲದ ಬೇಡಿಕೆ. ರಾಜ್ಯದಲ್ಲಿ ಹೊಸ ಜಿಲ್ಲೆಗಾಗಿ ಕೂಗು ಎದ್ದಾಗ ಜಮಖಂಡಿ ಹೊಸ ಜಿಲ್ಲೆ ಕೂಗು ಕೇಳಿಬರುತ್ತಿತ್ತು. ಆದರೆ ಬೇಡಿಕೆ ಹಲವು ದಶಕದ್ದಾದರೂ ಇದೀಗ ಹೊಸ ಜಿಲ್ಲೆ ರಚನೆಯಾಗಲು ರಬಕವಿ, ಬನಹಟ್ಟಿ, ಮಹಾಲಿಂಗಪುರ, ತೆರದಾಳ ಭಾಗದಿಂದ ಒಕ್ಕೊರಲಿನ ಕೂಗಿಗೆ ಮಹತ್ವದ ಸಭೆಯೊಂದು ಕಾರಣವಾಯಿತು. ಬನಹಟ್ಟಿಯ ಲೋಕೋಪಯೋಗಿ ವಿಶ್ರಾಂತಿ ಗೃಹದಲ್ಲಿ ನೂರಾರು ಪ್ರಮುಖ ಮುಖಂಡರು ಮಹತ್ವದ ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಹಿರಿಯ ಸಾಹಿತಿ ಸಿದ್ದರಾಜು ಪೂಜಾರಿ ಮಾತನಾಡಿ, ಕೇವಲ ಮನವಿ ಸಲ್ಲಿಸುವುದರಿಂದ ಹೊಸ ಜಿಲ್ಲೆ ಬೇಡಿಕೆ ಈಡೇರದು. ಇದು ಎಲ್ಲರಿಗೂ ಗೊತ್ತಿರುವ ಸಂಗತಿ. ಹಲವು ದಶಕಗಳಿಂದ ಮನವಿ, ಬೇಡಿಕೆ ಸಲ್ಲಿಸುವುದರಲ್ಲಿಯೇ ಕಾಲಹರಣವಾಗಿದೆ. ಹೊಸ ಜಿಲ್ಲೆಯ ಬೇಡಿಕೆಯೊಂದಿಗೆ ರಾಜಕೀಯ ಒತ್ತಡ ಬಹಳ ಮುಖ್ಯ. ರಾಜಕೀಯ ಇಚ್ಛಾಶಕ್ತಿಯೊಂದಿಗೆ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ತರುವಲ್ಲಿ ನಾವೆಲ್ಲ ಪಕ್ಷಾತೀತವಾಗಿ ಸನ್ನದ್ಧರಾಗಬೇಕೆಂದು ಹಿರಿಯ ಇತಿ ಸಿದ್ದರಾಜ ಪೂಜಾರಿ ಹೇಳಿದರು.
ಜಮಖಂಡಿ ಒಳಗೆ ಅಷ್ಟೇ ಅಲ್ಲ, ಎಲ್ಲ ತಾಲೂಕಿನಿಂದ ಆ ಸಮಿತಿಯ ಮುಖಂಡರೇನದಾರಲ್ಲ ಅವರು ಒಗ್ಗೂಡಿ ಸಭೆಗಳನ್ನು ನಡೆಸ್ತಾ ಹೋಗುವ ಮೂಲಕ ಮುಂದೆ ಏನೇನು ಮಾಡಬೇಕು ಅನ್ನೋದ್ರ ಮೂಲಕ ಮುಂದುವರೆದರೆ ಇದು ಭಾಳ ಸುಲಭದ ಕೈತುತ್ತಾಕೈತೆ ನಮಗೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಭಾಳ ಸುಂದರವಾಗಿ ನೀವೆಲ್ಲ ಎಷ್ಟು ಚಂದ ಚಂದ ಮಾತಾಡ್ತೀರಿ, ಏನೇನು ಸಮಸ್ಯೆಗಳನ್ನ ಎತ್ತಿ ಮಾತಾಡ್ತೀರಿ, ಭಾಳ ನಮಗೆ ಖುಷಿ ಆಗ್ತೈತಿ. ನಮಗೆ ನಾವು ಸಾಹಿತಿಗಳು ಹೆಂಗಾಗಿರ್ತೀವಿ ಅಂದ್ರೆ ನಿಮ್ದೆಲ್ಲ ಕೇಳಿ ತುಡುಗು ಮಾಡೇ ನಾವು ಸಾಹಿತಿಗಳಾಗಿರ್ತೀವಿ. ಎಂಥ ವಿಚಾರಗಳು ನಿಮ್ಮಲ್ಲಿ ಬರ್ತಿರ್ತಾವೆ. ಅದಕ್ಕೆ ಆ ದೃಷ್ಟಿಯಿಂದ ನೀವೆಲ್ಲರೂ ವಿಚಾರವಾದಿಗಳಿದ್ದೀರಿ. ನಿಮ್ಮ ವಿಚಾರಗಳು ಅವು ಮಟೀರಿಯಲೈಸ್ ಆಗಲಿ, ಅಂದರೆ ಫಲಪ್ರದವಾಗಲಿ ಅಂಥೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೀನಿ.
ಗಳು ಜಿಲ್ಲೆ ಇದಕ್ಕೂ ಅನ್ವಯಿಸ್ತಾವ, ಆ ಎಲ್ಲ ಇವು ಅದಾವ. ಆಮೇಲೆ ದಾಣಿಗೊಂಡು ಡಾಕ್ಟರ್ ಹೇಳಿದ್ರಲ್ಲ, ಬಾಗಲಕೋಟೆಗೆ ಹೋಗೋದು ವಾಪಸ್ ಬರೋದು ಕೆಲಸ ಆಗಂಗಿಲ್ಲ. 20 ಕಿಲೋಮೀಟ್ರ್ ಆರಾಮಾಗಿ ಹೋಗಿ ನಮ್ಮ ಕೆಲಸ ಮುಗಿಸ್ಕೊಂಡು ಬಡಬಗ್ಗರಿಗೂ ಕೂಡ ಭಾಳಷ್ಟು ಅನುಕೂಲ ಆಗತ್ತೆ. ಆರ್ಥಿಕವಾಗಿ ಅನೇಕ ಉದ್ಯೋಗ ಆಗತ್ತೆ.
ಈ ಜಮಖಂಡಿ ಜಿಲ್ಲಾ ಮಾಡೋದ್ರ ಬಗ್ಗೆ ಇಲ್ಲೆಲ್ಲ ನುರಿತವ್ರ ಅದಾರ ಎಲ್ಲರೂ. ರಬಕವಿ ಬನಹಟ್ಟಿ ತಾಲೂಕ್ ಮಾಡಿದ ಮುಖಂಡರು ಅದಾರ.
ಅವಾಗ ನೆನೆಸ್ತಾರೆ ನಿಮ್ಮನ್ನ, ಹಿಂದಕ್ಕೆ ನಮ್ಮ ಹಿರಿಯರಿದ್ರು ಹಿಂಗೆ ಮಾಡಿದ್ರು ಅಂತ ಹೇಳಿ. ಅದಕ್ಕೆ ದಯವಿಟ್ಟು ಎಲ್ಲರೂ ಈಗ ಏನು ಜಮಖಂಡಿ ಅವ್ರ ಹಾದಿ ನೋಡೋದಕ್ಕಿಂತ ನಾವೆಲ್ಲ ಕಡೆ ಹೋಗಿ ಅಥವಾ ಒಂದು ಗ್ರೂಪ್ ಮಾಡಿ ಒಂದು ಕಮಿಟಿ ಮಾಡಿ ಅಲ್ಲಿ ಡೆವಲಪ್ಮೆಂಟ್ ಅಲ್ಲಿ ಒಂದು ಹೇಳಿ ಜಮಖಂಡಿ ಅವ್ರಿಗೆ ಹೇಳಿ ಈಗಿಂದ ಅಥವಾ ಮುಧೋಳದವರಿಗೆ ಯಾರ್ಯಾರು ನಮ್ಗೆ ತಾಲೂಕ ಬೇಕಂತ ಇದು ಜಿಲ್ಲಾ ಬೇಕಂತಲ್ಲ ಅವ್ರು ಹೇಳ್ಕೊಂಡು, ಯಾಕಂದ್ರೆ it has to start from somewhere.
Mudhol ಅವರೇ, ಬದಾಮಿ ಸರ್ ಅವರೇ, ಬಸವರಾಜ್ ಸರ್ ಅವರೇ, ಇದು ರಾಜೀವ್ ಬಜರಂಗ.
ತಾಲೂಕಿನಲ್ಲಿ ಪ್ರತಿ ತಾಲೂಕಿನಲ್ಲಿ ಇರ್ಬೋದಾದಂಥ ಎಲ್ಲ ಆಫೀಸ್ಗಳೊಳಗೆ ಒಂದು 60-65% ಆಫೀಸ್ಗಳು ನಮ್ಮಲ್ಲಿ ಈಗಾಗಲೇ ಇದ್ದವು. ಅದಕ್ಕೆ ಬಹುಶಃ ರಾಜ್ಯದೊಳಗೆ ಅತಿ ಕಡಿಮೆ ಖರ್ಚಿನೊಳಗೆ ಒಂದು ತಾಲೂಕು ನಿರ್ಮಾಣ ಆಕತ್ತೆ ಅಂತ ಹೇಳಿ ನಾವು MB Prakash ವರದಿಯ ಮುಂದೆ ಅದು 5 ಮಂದಿ IAS ಆಫೀಸರ್ಗಳು.
ಅದು ರಾಜಕೀಯ ಎರಡನೇ ಇರ್ಬೋದು, ಆದರೆ ಒಂದು ರಾಜ್ಯವನ್ನು ಮಾಡ್ಬೇಕಂದ್ರೆ ಇಡೀ ತಮ್ಮ ಬಹುತೇಕ ಜೀವನವನ್ನು ಶ್ರಮಿಸಿ ಯಶಸ್ವಿ ಆದ. ಆಮೇಲೆ ಇಲ್ಲಿ ರಾಜಕೀಯ ಶಕ್ತಿ, ಇಚ್ಛಾಶಕ್ತಿ ಭಾಳ ಮಂದಿಗೆ ನಾವು ಎಲ್ಲರೂ ಹೇಳ್ತೀವಿ ಭಾಷಣದಾಗ, ಅದು ಕಾರ್ಯರೂಪಕ್ಕೆ ಬರೋದು ಅಷ್ಟೇ ಕಷ್ಟ ಐತಿ.
ಸಾಕಷ್ಟು ಚರ್ಚೆ ಆಗಿದೆ. ಜಿಲ್ಲೆ ಯಾಕೆ ಆಗಬೇಕು ಅಂತ ಚರ್ಚೆ ಬಂದಾಗ ನಾವು ಅದೈತಿ ಇದೈತಿ ಅನ್ನೋಕ್ಕಿಂತ ನಮಗೆ ಅದು ಜಿಲ್ಲೆ ಆಗೋದು ಅವಶ್ಯ ಐತಿ, ಅದು ನಮಗೆ ಬೇಕಾಗೈತಿ. ಅದಕ್ಕೆ ಅದಾಗೋದ್ರಿಂದ ನಮಗೆ ಲಾಭ ಆಗೈತೆ. ಅಂದ್ರೆ ನಮ್ಮ ಲಾಭದ ಸಲುವಾಗಿ, ನಮ್ಮ ಅವಶ್ಯಕತೆಗಾಗಿ ನಾವು ಜಿಲ್ಲಾ ಮಾಡ್ಕೋಬೇಕು ಇದನ್ನು. ಆ ಕಾರಣಕ್ಕೆ ನಾವೆಲ್ಲರೂ ಬೆನ್ನು ಹತ್ತಬೇಕು. ಒಂದೇನು ನಮ್ಮ ಹುಲುಬಳಿ ಸರ್ ಹೇಳಿದಂಗೆ ರೆವಿನ್ಯೂ ಹುಟ್ಟುವಂಥ ಏರಿಯಾ ಕ್ಯಾಲ್ಕುಲೇಟ್ ಮಾಡ್ತಾರೋ ಅಧ್ಯಕ್ಷ.
ಅದಕ್ಕೆ ಇಲ್ಲಿ ತಾಲೂಕಾ ಮಾಡಿದ್ದ ಅನುಭವ ಐತಿ.
ಜಿಲ್ಲಾ ಮಾಡಕ್ರಿ. ಮಾಡಿದ ಅನುಭವ.
ಅದಕ್ಕೆ ನಿಮ್ಮ ಅಂಡರ್ ಒಳಗೆ ನೀವು ನಮ್ಗೆ ಏನು ತಗದ ಒಪ್ಪಿಸ್ತೀರಿ, ಅದನ್ನು ನಾವು ಮಾಡ್ತೀವಿ.
ತಾಲೂಕನ್ನು ಸರ್ಕಾರ ಮಾಡಲಿಕ್ಕೆ ಒಪ್ಕೊಳ್ಳಿಕ್ಕೆ ಏನೇನು ಕಾರಣಗಳಿದ್ದವು ಮತ್ತು ಏನೇನು ಅವಶ್ಯಕತೆಗಳು, ಸೌಲಭ್ಯಗಳು ರಬಕವಿ ಬನಹಟ್ಟಿ ಈ ಏರಿಯಾದಾಗಿದ್ದು, ಆ ಎಲ್ಲ ಸೌಲಭ್ಯಗಳು ಮತ್ತು ಅನುಕೂಲತೆಗಳು.
ಓಡಾಡಿಸಿದ್ವಪ್ಪ ಅಂದ್ರೆ ಖಂಡಿತವಾಗಿಯೂ ಕೆಲಸ ಆಗೈತಿ. ಬಸವರಾಜ್ ಬಾಳಿಕೆ ಹೇಳಿದಂಗೆ ನಾವು ನಮಗೆ ಸೌಂಡ್ ಇಲ್ಲ, ಅದಾತು ಇದಾತು ಅಂತಂದ್ರೆ ನಮ್ಮ ಮನಿ ಕಡೆ ಲಕ್ಷ ಕೊಟ್ಟಿದ್ರೆ ಕೆಲಸ ಆಗಂಗಿಲ್ಲ. ನಮ್ಮ ಮನ್ಯಾಗ ಮಾಡೋರು ಯಾರೇ ಇರಬೇಕು, ನಾವು ಉಳ್ದವ್ರು ಎಲ್ಲರೂ ಹೋರಾಟ ಮಾಡ್ಬೇಕು. ಅಂದ್ರೆ ಅಲ್ಲಿ ಮನ್ಯಾಗ ನಾವು ತುಪ್ಪದ ದೀಪ ಹಚ್ಚಿ ಕಿಸಿಂದ ಇಲ್ಲಿ ಬಂದ ಕಿಸಿಂದ ಹೋರಾಟ ಗಿಳಿಬೇಕು ನಾವು.
1997ರಲ್ಲಿ ಬಾಗಲಕೋಟೆ, ವಿಜಯಪುರ ಅವಿಭಜಿತ ಜಿಲ್ಲೆ ಜಿಲ್ಲೆ ಮಾಡುವ ವೇಳೆ ಜಮಖಂಡಿ ಜಿಲ್ಲೆಯ ಕೂಗು ಬಲವಾಗಿತ್ತು. ವಿಜಯಪುರದಿಂದ ವಿಭಜನೆಗೊಂಡು ಬಾಗಲಕೋಟೆ ನೂತನ ಜಿಲ್ಲೆಯಾಯಿತು. ಅದೇ ವರ್ಷ ಅಸ್ತಿತ್ವಕ್ಕೆ ಬಂದ ಜಮಖಂಡಿ ಜಿಲ್ಲಾ ಹೋರಾಟ ಸಮಿತಿಯ ಅಧ್ಯಕ್ಷರಾಗಿ ನ್ಯಾಯವಾದಿ ಡಾಕ್ಟರ್ ತಾತಾಸಾಹೇಬ ಬಾಂಗಿ, ಒಲೆಮಠದ ಚಂದ್ರಶೇಖರ್ ಸ್ವಾಮೀಜಿ ಸೇರಿದಂತೆ ಅಂದಿನ ದಿವಂಗತ ಶಾಸಕ ರಾಮಣ್ಣ ಕಲೂತಿ, ಮಾಜಿ ಕೇಂದ್ರ ಸಚಿವ ದಿವಂಗತ ಸಿದ್ದು ನ್ಯಾಮೇಗೌಡ, ತೆರದಾಳ ಶಾಸಕ ಸಿದ್ದು ಸವದಿ, ಮಾಜಿ ಶಾಸಕರಾದ GH Nyamegowda, Srikanth Kulkarni ಸೇರಿದಂತೆ ಅನೇಕ ರಾಜಕಾರಣಿಗಳು ಹೋರಾಟಕ್ಕೆ ಸಾಥ್ ನೀಡಿದ್ದರು. ಇದೀಗ ಮತ್ತೊಮ್ಮೆ ಜಮಖಂಡಿಯನ್ನು ಜಿಲ್ಲೆ ಮಾಡುವಲ್ಲಿ ಕಾಲ ಪಕ್ವವಾಗಿದ್ದು, ಈ ಕುರಿತು ಹೋರಾಟ ನಿರಂತರವಾಗಿದೆ ಎಂದು ಬಿಡಿಸಿಸಿ ಬ್ಯಾಂಕ್ ಮಾಜಿ ನಿರ್ದೇಶಕ ಭೀಮಶಿ ಮಗದಂ ಹೇಳಿದರು. ಹಿರಿಯ ಸಾಹಿತಿ Mallikarjuna Hulagabali, GS Vadangavi, professor Basavaraj Konnur, professor MS Badami, doctor MS Danigonda, Ramanna Hulakunda, ಮಹಾಲಿಂಗಪುರದ ಮನೋಹರ್ ಶಿರೋಳ ಮಾತನಾಡಿದರು. ಸಭೆಯಲ್ಲಿ ಸಿದ್ದನಗೌಡ ಪಾಟೀಲ್, ಮಲ್ಲಣ್ಣ ಕಕಮರಿ, ಶಂಕರಪ್ಪ ಜುಂಜಪ್ಪನವರು, ಶಂಕರ ಜಾಲಿಗಿಡದ, ಶ್ರೀಶೈಲ ಬೀಳಗಿ, ದಾರಪ್ಪ ಉಳ್ಳಾಗಡ್ಡಿ, ಶಿವಾನಂದ ಬಾಗಲಕೋಟ್ಮಠ, ನೀಲಕಂಠ ಮುತ್ತೂರು, ಬಸವರಾಜ್ ತೆಗ್ಗಿ, ಶಂಕರ ಸೊರಂಗಾವಿ, ಈಶ್ವರ ಕಾಡದೇವರು, ಮಹಾದೇವ ಧೂಪದಾಳ, ಬಸವರಾಜ ದಳ್ಳಾಳ, ಈಶ್ವರ ಕಾಡದೇವರು, ಮಲ್ಲಿಕಾರ್ಜುನ ಬಾಣಕಾರ, ಈಶ್ವರ ನಾಗರಾಳ, ರಾಜು ಭದ್ರನ್ನವರು, ಸಂಜು ತೆಗ್ಗಿ ತಾರದಾಳ, ಮಹಾಲಿಂಗಾಪುರ ಹಾಗೂ ರಬಕವಿ ಬನಹಟ್ಟಿ ತಾಲೂಕಿನ ಅನೇಕ ಹಿರಿಯರು ಉಪಸ್ಥಿತರಿದ್ದರು. ನಗರ ಹಾಗೂ ಗ್ರಾಮಾಂತರ ಮಹಿಳೆಯರಿಗೆ ಸುವರ್ಣ ಅವಕಾಶ. ಹೆಲ್ತ್ ಕೇರ್ ಹೋಮ್ ಅಥವಾ ಹೋಮ್ ನರ್ಸಿಂಗ್ ಹೋಮ್ ಕೆಲಸ ಮಾಡಲು ಇಚ್ಛಿಸುವ ಮಹಿಳೆಯರಿಗೆ ಉಚಿತ ಊಟ ವಸತಿಯೊಂದಿಗೆ ಮಹಿಳಾ ಅಭ್ಯರ್ಥಿಗಳನ್ನು ಸಂಸ್ಥೆಗೆ ನೇರ ನೇಮಕಾತಿ ಮಾಡಿಕೊಳ್ಳಲಾಗುವುದು. ನಗರ ಹಾಗೂ ಗ್ರಾಮಾಂತರ ಮಹಿಳೆಯರಿಗೆ ಕೆಲಸ ಖಾಲಿ ಇದ್ದು ಸಂಸ್ಥೆಗೆ ನೇರ ನೇಮಕಾತಿ. ವಯೋಮಿತಿ 18ರಿಂದ 35 ವರ್ಷದ ಮಹಿಳೆಯರಿಗೆ ಉಚಿತ ಊಟ, ಪ್ರತ್ಯೇಕ ವಸತಿಯೊಂದಿಗೆ ಮೊದಲ ತಿಂಗಳಿಗೆ 10,000 ಇದ್ದು ನಂತರ ಸಂಬಳ ತಿಂಗಳಿಗೆ 10,000ದಿಂದ 25,000ವರೆಗೂ ಇರುತ್ತದೆ. ಇದು ಮಹಿಳೆಯರಿಗೆ ಮಾತ್ರ. ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆಗೆ 800 ಮಹಿಳಾ ಅಭ್ಯರ್ಥಿಗಳು ಬೇಕಾಗಿದ್ದಾರೆ. ನೇರ ನೇಮಕಾತಿ, ಮೊದಲು ಬಂದವರಿಗೆ ಮೊದಲ ಆದ್ಯತೆ. Health care home, home nursing ಹೋಮ್ನ ಕೆಲಸ ಗೊತ್ತಿಲ್ಲದ ಮಹಿಳೆಯಗೂ ಸಹ ಸರ್ಕಾರ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಉಚಿತವಾಗಿ ಕೆಲಸವನ್ನು ಕಲಿಸಿಕೊಡಲಾಗುವುದು. ಮೊದಲ 7 ತಿಂಗಳು health care home, home nursing home ಕೆಲಸವಿದ್ದು ನಂತರ ಮುಂದಿನ ಬಡ್ತಿಗೆ ಶಿಫಾರಸು ಮಾಡಲಾಗುವುದು. ವಿದ್ಯಾರ್ಹತೆ 5ರಿಂದ 7ನೇ ತರಗತಿ, SLC pass ಅಥವಾ ಫೇಲ್. ಮಹಿಳೆಯರಿಗೆ ಮಾತ್ರ ಸುವರ್ಣ ಅವಕಾಶ. ಈ ಕೂಡಲೇ ಕರೆ ಮಾಡಿ 8792264676.